ನಮಸ್ಕಾರ, Organic Kitchenಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಮಜ್ಜಿಗೆ ಹುಳಿ ಮಾಡ್ತಾಯಿದ್ದೀನಿ. ಮಜ್ಜಿಗೆ ಹುಳಿ ಎಲ್ಲರ ಮನೆಯಲ್ಲೂ ಮಾಡ್ತಾರೆ, ಆದರೆ ನಾನು ಮಾಡ್ತಾ ಇರೋದು ಇವತ್ತು ಬೋಂಡಾ ಹಾಕಿ ಹೇಗೆ ಮಜ್ಜಿಗೆ ಹುಳಿನ ಮಾಡೋದು ಅಂಥೇಳಿ ಹೇಳ್ಕೊಡ್ತೀನಿ. ಬನ್ನಿ, ಮೊದಲಿಗೆ ಕಡಲೆಬೇಳೆನ ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ನೆನೆಸ್ಕೊಳ್ಬೇಕು. ಒಂದು ಸರಿ ಚೆನ್ನಾಗಿ ತೊಳೆದು ಒಂದು ಎರಡರಿಂದ ಮೂರು ಗಂಟೆಗಳ ಕಾಲ ಇದನ್ನು ನೆನೆಸ್ಕೊಳ್ಳಿ. ಇದಾದಮೇಲೆ ನಾವು ಫಸ್ಟು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಾಳುಮೆಣಸು, ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಚಿಟಿಕೆ ಅರಿಶಿನ, ಹಾಗೆಯೇ ಒಂದು ಹತ್ತರಿಂದ ಹದಿನೈದು ಎಸಳು ಬೆಳ್ಳುಳ್ಳಿ, ಒಂದೆರಡು ಇಂಚಷ್ಟು ಶುಂಠಿ, ಹಾಗೆಯೇ ಒಂದೇ ಒಂದು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದೇ ಒಂದು ಪೀಸ್ ಚಕ್ಕೆ, ಒಂದೆರಡು ಎರಡು ಲವಂಗ ಹಾಕ್ಕೊಳ್ತಾ ಇದ್ದೀನಿ. ಇದು ಬೇಡ ಅನ್ನೋರು ಸ್ಕಿಪ್ ಮಾಡ್ಕೊಳ್ಬಹುದು. ಇಲ್ಲಿ ಖಾರಕ್ಕೆ ಖಾರ ಇರುವಂಥ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಖಾರದ ಅನು ಅನುಗುಣವಾಗಿ ಹಾಕ್ಕೊಳ್ಳಿ. ಕೊನೆಯಲ್ಲಿ ಕೊತ್ತಂಬರಿ ಹಾಕ್ಕೊಳ್ತಿದ್ದೀನಿ. ಇದಾದಮೇಲೆ ನಾವು ನೆನೆಸಿಟ್ಟಿದ್ದೀವಲ್ವ ಕಡಲೆಬೇಳೆ, ಇದನ್ನು ಕೂಡ ಹಾಕ್ಕೊಂಡು ಆನಂತರ ಇದಕ್ಕೆ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ಬೇಕು. ಚೆನ್ನಾಗಿರುತ್ತೆ ಧನಿಯಾ ಪುಡಿ ಹಾಕ್ಕೊಂಡ್ರೆ ಮಸಾಲೆನಲ್ಲಿ. ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಡು ಬರೋಣ. ಪೂರ್ತಿ ನುಣ್ಣಗೆ ರುಬ್ಕೊಳ್ಳೋಣ ಇದನ್ನು. ಇದಾದಮೇಲೆ ನಾವು ಇದಕ್ಕೆ ಇವಾಗ ಒಗ್ಗರಣೆನ ಕೊಡಬೇಕು. ನೋಡಿ, ಇಷ್ಟು ನುಣ್ಣಗಾಗಿದ್ದರೆ ಸಾಕು. ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಸಾಸಿವೆ, ಜೀರಿಗೆ, ಹೀಂಗು ಹೀಂಗೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಒಗ್ಗರಣೆಯಲ್ಲಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಇದನ್ನು ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು, ಹಾಗೆಯೇ ಒಂದು ಎರಡರಿಂದ ಮೂರು ಬೆಳ್ಳುಳ್ಳಿನ ಜಜ್ಜಿ ಒಗ್ಗರಣೆಗೆ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇದಾದಮೇಲೆ ಇವಾಗ ನಾವೇನು ರುಬ್ಬಿದ್ದೀವಿ ಮಸಾಲೆ, ಆ ರುಬ್ಬಿರುವಂಥ ಮಸಾಲೆನ ಈ ಒಗ್ಗರಣೆಯಲ್ಲಿ ಹಾಕ್ಕೋಬೇಕು. ಒಬ್ಬರು ಹಸಿ ಮಜ್ಜಿಗೆ ಹುಳಿ ಕೂಡ ಮಾಡಿ ತಿಂತಾರೆ, ಬಟ್ ನಾನಿಲ್ಲಿ ಹಸಿದು ಮಾಡ್ತಾಯಿಲ್ಲ. ಇದು ಬೇರೆ ಥರ ಇರುತ್ತೆ ಟೇಸ್ಟು. ಒಂದ್ಸರಿ ಟ್ರೈ ಮಾಡಿ ರೆಸಿಪಿನ ಕೊನೆವರೆಗೂ ನೋಡಿ. ರುಬ್ಬಿರೋ ಮಸಾಲೆನ ಒಗ್ಗರಣೆಯಲ್ಲಿ ಹಾಕ್ಕೊಂಡು ಒಂದೆರಡರಿಂದ ಮೂರು ನಿಮಿಷ ಈ ರೀತಿ ಕೈ ಆಡಿಸ್ಕೊಳ್ಬೇಕು. ನಾವು ಕಡಲೆಬೇಳೆ ಯೂಸ್ ಮಾಡ್ಕೊಂಡಿದ್ದೀವಿ, ಆದರೆ ಒಬ್ಬೊಬ್ಬರು ಕಡಲೆ ಹಿಟ್ಟು ಸಹ ಹಾಕಿ ಮಾಡ್ತಾರೆ. ಆದರೆ ಕಡಲೆಬೇಳೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ನಂತರ ನಾನು ಒಂದು ಅರ್ಧ ಲೀಟ್ರ್ ಆಗುವಷ್ಟು ಗಟ್ಟಿ ಮೊಸರನ್ನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಈ ಥರ ಬೀಟ್ ಮಾಡ್ಕೊಳ್ಬೇಕು. ಅದು ಒಡಕ್ಲು ಒಡಕ್ಲು ಥರ ಇರಬಾರ್ದು, ನೀಟಾಗಿ ಈ ರೀತಿ ಮಾಡಿಕೊಂಡು ಮೊಸರನ್ನ ಒಗ್ಗರಣೆಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀಟಾಗಿ ಇದನ್ನು ಗಂಟಿಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆನಂತರ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಒಬ್ಬರು ಗಟ್ಟಿಯಾಗಿ ತಿನ್ಲಿಕ್ಕೆ ಇಷ್ಟಪಡ್ತಾರೆ, ಒಬ್ಬರು ತೆನ್ ತೆಳ್ಳಗೆ ತಿನ್ಲಿಕ್ಕೆ ಇಷ್ಟಪಡ್ತಾರೆ. ಆ್ಯಕ್ಚುಲಿ ಇದು ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ.
ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಕುದಿಲಿಕ್ಕೆ ಬಿಡೋಣ. ಇದು ಚೆನ್ನಾಗಿ ಕುದಿಬೇಕು. ಆಮೇಲೆ ನೆನೆಸಿಟ್ಟಿರುವಂತಹ ಹುಳಿಯನ್ನು ಹಾಕ್ಕೊಳ್ಳೋಣ. ಮೊಸರು ಹುಳಿಯಾಗಿದ್ದರೆ ಹುಳಿ ಹಾಕ್ಲಿಕ್ಕೆ ಹೋಗಬೇಡಿ. ಮೊಸರು ಹುಳಿಯಾಗಿಲ್ಲ ಅಂತ ಹೇಳಿದರೆ ಸ್ವಲ್ಪ ಹುಳಿ ಹಾಕ್ಕೊಳ್ಳಿ. ಇದಾದಮೇಲೆ ನಾವು ಬೋಂಡಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಿಮಗೆ ಬೋಂಡ ಎಷ್ಟು ಬೇಕೋ ಅಷ್ಟು ನಿಮ್ಮ ಟೇಸ್ಟಿಗೆ ಅನು ಅನುಗುಣವಾಗಿ ಕಡಲೆ ಹಿಟ್ಟನ್ನ ಹಾಕ್ಕೊಳ್ಳಿ. ಇಲ್ಲಿ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ತಿದ್ದೀನಿ. ಅನಂತರ ನಾನು ರುಬ್ಬಿರುವಂತಹ ಮಿಶ್ರಣನ ಒಂದೆರಡು ಸ್ಪೂನ್ ಆಗುವಷ್ಟು ಎತ್ತಿಟ್ಕೊಂಡಿದ್ದೆ, ಅದನ್ನು ಈ ಬೋಂಡದಲ್ಲಿ ಹಾಕೋಬೇಕು. ಚಿಟಿಕೆ ಉಪ್ಪು ಹಾಕ್ಕೊಂಡು, ನಾವು ಸಾಂಬಾರಿನಲ್ಲಿ ಉಪ್ಪು ಹಾಕಿರ್ತೀವಿ, ಹಾಗಾಗಿ ಇಲ್ಲಿ ಉಪ್ಪು ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಇದನ್ನೆಲ್ಲ ಹಾಕಿ ನಾವು ಬೋಂಡ ಮಾಡ್ತೀವಲ್ವ, ಆ ಹದಕ್ಕೆ ಇದನ್ನು ಕಲಿಸ್ಕೊಳ್ಬೇಕು. ಇದಕ್ಕೆ ಬೇರೆ ಏನು ಹಾಕೋ ಹಾಗಿಲ್ಲ, ಇದಿಷ್ಟೇ.
ಇದನ್ನು ಸ್ವಲ್ಪನೂ ಗಂಟಿಲ್ದಿರೋ ರೀತಿಯಲ್ಲಿ ಬೋಂಡ ಹದದಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು.
ಈ ರೀತಿ ನೀಟಾಗಿ ಮಿಕ್ಸ್ ಮಾಡಾದಮೇಲೆ ಎಣ್ಣೆನ ಬಿಸಿಗಿಟ್ಕೊಳ್ಳೋಣ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದಮೇಲೆ ನಾವು ಮಾಮೂಲಿ ಬೋಂಡ ಹೇಗೆ ಮಾಡ್ಕೊಳ್ತೀವಲ್ವ ಹಾಗೆ ಮಾಡ್ಕೊಳ್ಬೇಕು. ನಂತರ ನಾವು ಇನ್ನೇನು ಎಣ್ಣೆಗೆ ಬೋಂಡ ಹಾಕ್ಕೊಳ್ತಾ ಇದ್ದೀವಿ ಅನ್ನೋ ಟೈಮಿಗೆ ಒಂದೇ ಒಂದು ಚಿಟಿಕೆ ಆಗುವಷ್ಟು ಸೋಡಾ ಹಾಕ್ಕೊಳ್ಬೇಕು. ಜಾಸ್ತಿ ಹಾಕೋಬೇಡಿ, ಬೋಂಡ ಎಲ್ಲ ಒಡೆದೋಗುತ್ತೆ ಸಾಂಬಾರ್ನಲ್ಲಿ ಹಾಕಾದ್ಮೇಲೆ. ಅದಕ್ಕೋಸ್ಕರ ಒಂದು ಚಿಟಿಕೆ ಹಾಕ್ಕೊಳ್ಳಿ ಸಾಕು. ಎಣ್ಣೆ ಚೆನ್ನಾಗಿ ಬಿಸಿಯಾಗಿರಬೇಕು. ಬಿಸಿ ಆಗಿದ ತಕ್ಷಣವೇ ಹಾಕ್ಕೊಳ್ಳಿ. ಎಲ್ಲ ಬೋಂಡಗಳು ಹೀಗೆ ಮೇಲ್ಗಡೆ ತೇಲತ್ತೆ. ಇಷ್ಟು ಬಿಸಿಯಾಗಿದ್ದರೆ ಸಾಕು. ನಂತರ ಎಲ್ಲನೂ ಬೋಂಡನೂ ಒಟ್ಟಿಗೆ ಬೇಯಿಸ್ಕೊಂಡು ಕೊನೆಯಲ್ಲಿ ಸಾಂಬಾರ್ನಲ್ಲಿ ಹಾಕ್ಕೊಳ್ಳೋದು ಅಷ್ಟೇ. ಒಂಥರ ಡಿಫ್ರೆಂಟ್ ಆಗಿರುತ್ತೆ ಮಜ್ಜಿಗೆ ಹುಳಿನ. ಆ್ಯಕ್ಚುಲಿ
ಬೂತ್ ಕುಂಬಳಕಾಯಿ, ಸೀಮೆ ಬದನೆಕಾಯಿ, ಹಾಗೆಯೇ ಮಂಗಳೂರು ಸೌತೆಕಾಯಿ
ಎಲ್ಲ ಹಾಕಿ ಮಾಡ್ತಾರೆ. ಇದು ಒಂದು ರೆಸಿಪಿ ಬೇರೆ ಥರ ಇರುತ್ತೆ. ಬೋಂಡ ಹಾಕಿ ಮಾಡೋದು ತಿನ್ನೋದು ಚೆನ್ನಾಗಿರುತ್ತೆ. ಇದು ಅನ್ನದ ಜೊತೆಗೆ, ದೋಸೆ ಜೊತೆ, ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್. ಆ್ಯಕ್ಚುಲಿ ಚಪಾತಿ ಜೊತೆ ಇನ್ನೂ ಚೆನ್ನಾಗಿರುತ್ತೆ ತಿನ್ನೋಕೆ. ನೋಡಿ, ಈ ರೀತಿ ಎಲ್ಲ ಬೋಂಡ ಎಲ್ಲ ಮಾಡಾದಮೇಲೆ ಎತ್ತಿಟ್ಕೊಂಡು ನಮಗೆ ಈ ಕಡೆ ಸಾಂಬಾರು ಕೂಡ ಕುದೀತಾ ಇರುತ್ತೆ. ಸಾಂಬಾರು ತಣ್ಣಗಾದ್ಮೇಲೆ ಹಾಕೋಬಾರ್ದು. ಇನ್ನೇನು ಈ ಕಡೆ ಸಾಂಬಾರು ಆಫ್ ಮಾಡಿದ ತಕ್ಷಣವೇ ಬಿಸಿ ಬಿಸಿಲೇ ಈ ಬೋಂಡನ ಹಾಕಬೇಕು. ನೋಡಿ, ಸಾಂಬಾರು ಸಹ ರೆಡಿಯಾಗಿದೆ. ಇವಾಗ ಈ ಫ್ಲೇಮ್ನ ಆಫ್ ಮಾಡಿ ಬೋಂಡನ ಹಾಕೋಬೇಕು. ಬೋಂಡ ಹಾಕಿ ಕುದಿಸ್ಬಾರ್ದು. ಸಾಂಬಾರನ್ನ ಆಫ್ ಮಾಡಿ, ಮಜ್ಜಿಗೆ ಹುಳಿನ ಆಫ್ ಮಾಡಿ ಇಮ್ಮಿಡಿಯೇಟಾಗಿ ನಾವೇನು ಬೋಂಡ ಮಾಡ್ಕೊಂಡಿದ್ದೀವಿ ಅದನ್ನು ಇದರಲ್ಲಿ ಹಾಕ್ಕೊಳ್ಳೋದು ಅಷ್ಟೇ. ಹಾಕಿ ಇದನ್ನು ಏನಿಲ್ಲ ಅಂದರೂ ಒಂದೆರಡು ಅವರ್ ಅಥವಾ ಮೂರು ಅವರ್ ಇದು ಚೆನ್ನಾಗಿ ನೆನಿಬೇಕು. ನೆಂದ್ರೇ ಸಾಫ್ಟಾಗಿ ನಿಮಗೆ ಬೋಂಡ ನೆಂದಿರುತ್ತೆ, ತಿನ್ನೋಕ್ಕೂ ಸಹ ಚೆನ್ನಾಗಿರುತ್ತೆ. ಮತ್ತು ಎಲ್ಲ ಬೋಂಡನೂ ಹಾಕಿ ಒಂದು ಟೂ ತ್ರೀ ಅವರ್ಸ್ ಇದನ್ನು ನೆನೆಲಿಕ್ಕೆ ಬಿಡಿ.
ಇಷ್ಟೇ. ಇಷ್ಟು ಮಾಡಾದಮೇಲೆ ಮುಚ್ಚಿಟ್ರೆ ನಿಮಗೆ ಮಜ್ಜಿಗೆ ಹುಳಿ, ಬೋಂಡ ಹಾಕಿ ಮಾಡಿರುವಂತಹ ಮಜ್ಜಿಗೆ ಹುಳಿ ರೆಡಿ ಆಗುತ್ತೆ. ಒಂದು ಟೂ ಅವರ್ಸ್ ಆದಮೇಲೆ ನೋಡಿದ್ರೆ ನಿಮಗೆ ಈ ರೀತಿ ಗಟ್ಟಿಯಾಗಿ ಫಾರ್ಮ್ ಆಗಿರುತ್ತೆ. ಒಬ್ಬೊಬ್ಬರು ಇಷ್ಟು ಗಟ್ಟಿಯಾಗಿ ತಿನ್ನಲಿಕ್ಕೆ ಇಷ್ಟಪಡಲ್ಲ, ನಮ್ಮ ಮನೇಲಿ ಈ ಥರ ಮಾಡ್ತೀವಿ. ನೀವು ಸ್ವಲ್ಪ ತೆಳ್ಳಗೆ ಬೇಕು ಅಂತ ಹೇಳಿದ್ರೆ ತೆಳ್ಳಗೂ ಸಹ ಮಾಡ್ಕೊಳ್ಬೋದು. ನಿಮಗೆ ಸಾಂಬಾರು ತೆಳ್ಳಗಾಗಬೇಕು ಅಂತ ಹೇಳಿದ್ರೆ ನಾವು ಕಡಲೆಬೇಳೆಯಲ್ಲಿ ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕಿದ್ವಿ ಅಲ್ವಾ, ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ ಸಾಕು. ನೀವು ಅದು ಜಾಸ್ತಿ ಹಾಕಿದ್ರೆ ಸಾಂಬಾರು ಕೂಡ ಗಟ್ಟಿಯಾಗುತ್ತೆ. ಅನ್ನದ ಜೊತೆ ಚಪಾತಿ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ ಹೇಗಾಯಿತು ಅಂತ ಹೇಳಿ ಕಾಮೆಂಟ್ ಮಾಡಿ. ಯಾವಾಗಲೂ ಬೇಳೆ ಸಾರು ಅಥವಾ ಮಸಾಲೆ ಸಾಂಬಾರು, ಉಪ್ಸಾರು ಹೀಗೆ ಮಾಡಿ ಮಾಡಿ ಬೇಜಾರಾಗಿರುತ್ತೆ. ಮನೆಯಲ್ಲಿ ಯಾವುದೇ ತರಕಾರಿ ಇಲ್ಲ ಅಂತ ಹೇಳೋ ಟೈಮ್ನಲ್ಲಿ ಈ ರೀತಿ ಮಜ್ಜಿಗೆ ಹುಳಿ ಮಾಡ್ಕೊಳ್ಳಿ. ನನ್ನ ಈ ವಿಡಿಯೋನ ಲೈಕ್ ಹಾಗೂ ಶೇರ್ ಮಾಡಿ. Thank you.